ಹಾಯ್, ಹಲೋ, ನಮಸ್ತೆ, welcome back to the channel. Non Chaitra Shetty. ಹೇಗಿದ್ದೀರಾ ಎಲ್ರು? ಹೋಪ್ ಎಲ್ರು ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನಾನು ಹಾಗೆ ನನ್ನ ಫ್ರೆಂಡು ಚಾಟ್ ಮಾಡ್ಬೇಕಾದ್ರೆ ಅವಳು ಕೇಳ್ತಾ ಇದ್ಲು, ಡ್ಯಾಂಡ್ರಫ್ ಏನಾದ್ರು ಹೇಳು ಅಂತ ಹೇಳ್ಬಿಟ್ಟು. ನಾನು ಕೂಡ ಈ ಡ್ಯಾಂಡ್ರಫ್ ಸಮಸ್ಯೆ ಇರ್ಬೋದು, ಹೇರ್ ಫಾಲ್ ಸಮಸ್ಯೆ ಇರ್ಬೋದು, ತುಂಬಾನೇ ತುಂಬಾನೇ ಸಫರ್ ಆಗಿದ್ದೀನಿ ಅಂತಾನೆ ಹೇಳ್ಬೋದು. ಮೇನ್ ಆಗಿ ಡ್ಯಾಂಡ್ರಫ್ ಹೇಗೆ ಸ್ಟಾರ್ಟ್ ಆಗುತ್ತೆ ಗೊತ್ತಾ? ಜಸ್ಟ್ ನಿಮ್ಗೆ ಇಚಿಂಗ್ ಇಂದ ಸ್ಟಾರ್ಟ್ ಆಗಿ ಅದು ನಾವು ಅದಕ್ಕೆ ಏನಾದ್ರೂ ಮಾಡ್ಕೊಂಡಿಲ್ಲ, ಅದನ್ನ ಕ್ಯೂರ್ ಮಾಡ್ಕೋತಾ ಇಲ್ಲ ಅಂತ ಅಂದಾಗ ಅದು ಜಾಸ್ತಿ ಆಗಿ ಫುಲ್ ಇಲ್ಲೆಲ್ಲ ಬಂದ್ಬಿಟ್ಟು ಹೇಳೋದೇ ಬೇಡ, ಅಷ್ಟೊಂದು ಭಯಂಕರವಾಗಿರುತ್ತೆ. ನೀವು ಏನಾದ್ರು ಡ್ರೆಸ್ ಹಾಕೊಳ್ಳಿ, ಅಲ್ಲಿ ಉದ್ರೋದಕ್ ಸ್ಟಾರ್ಟ್ ಆಗೋದು, ಇಲ್ಲ ಇಲ್ಲೆಲ್ಲ ಉದ್ರೋದಕ್ ಸ್ಟಾರ್ಟ್ ಆಗೋದು, ನಿಮ್ಮ ಫೇಸ್ ಅನ್ನ ಅದು ಹಾಳ್ ಮಾಡ್ಬಿಡತ್ತೆ. ಸೊ ನೋಡೋದಕ್ಕೆ ಚಿಕ್ಕದ ಅನ್ಸುತ್ತೆ, ಒಂದ್ ಸ್ವಲ್ಪ ಬಿಳಿ ಬಿಳಿ ಆಕಾರದಲ್ಲಿ ಏನೋ ಒಂದು ಚಿಕ್ಕದಾಗಿದೆ ಅಂತ ಹೇಳಿ ನಾವು ಅದನ್ನ ನಿಗ್ಲೆಕ್ಟ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಯಾಕಂದ್ರೆ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನ್ ಮಾಡಿದ್ದು ಕೂಡ ಅದೇ, ತುಂಬಾನೇ ನಿಗ್ಲೆಕ್ಟ್ ಮಾಡಿದೆ. ಬಟ್ ಅದ್ ಏನಾಯ್ತು ಅಂತಂದ್ರೆ ಹೆವಿ ಆಗ್ಬಿಡ್ತು. ಸೊ ಆಮೇಲೆ ನಾನು ಯಾವ ರೀತಿ ಅದನ್ನ ಹೋಗ್ಲಾಡ್ಸ್ಕೊಂಡೆ ಇವಾಗ ನೋಡ್ಬೋದು, ಸ್ವಲ್ಪನೂ ಕೂಡ ನನಗೆ ಡ್ಯಾಂಡ್ರಫ್ ಇಲ್ಲ, ಫುಲ್ ಕ್ಲಿಯರ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಹೇರ್ ಫಾಲ್ ಕೂಡ ಸಖತ್ತಾಗಿರುತ್ತೆ, ತುಂಬಾ ಸಖತ್ ಅಂತ ಹೇಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಹೇರ್ ಫಾಲ್ ಇತ್ತು ನನಗೆ. ಮೇನ್ ಏನ್ ಗೊತ್ತಾ, ಈ ಡ್ಯಾಂಡ್ರಫ್ ಆದಾಗ ಹೆಚ್ಚಾಗಿ ಹೇರ್ ಫಾಲ್ ಆಗೋದಕ್ಕೆ ಶುರು ಆಗುತ್ತೆ. ನಿಮ್ಮ ಹೇರ್ ಫಾಲ್ ಅನ್ನ ಡಬಲ್ ಮಾಡೋದು ಈ ಡ್ಯಾಂಡ್ರಫ್. ಸೊ ಆದಷ್ಟು ಜಾಗ್ರತೆಯಾಗಿರ್ಬೇಕಾಗತ್ತೆ. ಮೊದ್ಲಿಗೆ ನಾನು ಏನ್ ಮಾಡ್ತಾ ಇದ್ದೆ ಗೊತ್ತಾ, ನೀವು ಮೊದ್ಲಿಗೆ ಎಣ್ಣೆ ಹಾಕ್ಬೇಕಾದ್ರೆ ಎಣ್ಣೆ ಹಾಕಿ ಇಡೀ ದಿನ ಅದನ್ನ ನಿಮ್ಮ ಹೇರ್ ಅಲ್ಲಿ ಇಟ್ಕೊಬಾರ್ದು. ಇಟ್ಕೊಂಡ್ರೆ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ, ಈ ಡ್ಯಾಂಡ್ರಫ್ ಇರೋರಿಗೆ ನಾನು ಹೇಳ್ತಾ ಇರೋದು, ಇಟ್ಕೊಂಡ್ರೆ ಅದು ಮತ್ತೆ ಡ್ಯಾಂಡ್ರಫ್ ಅನ್ನ ಜಾಸ್ತಿ ಮಾಡ್ತಾನೆ ಹೋಗುತ್ತೆ. ಆದಷ್ಟು ನಿಮ್ದು ಸ್ಕ್ಯಾಲ್ಪ್ ಇರುತ್ತಲ್ವಾ, ತುಂಬಾ ಕ್ಲೀನ್ ಆಗಿರ್ಬೇಕು, ಅವಾಗ ಅದನ್ನ ಬೇಗ ಹೋಗ್ಲಾಡ್ಸ್ಬೋದು. ಅಂದ್ರೆ ಈ ಮೆಂತೆ ಇರುತ್ತಲ್ವಾ, ಮೆಂತೆ ಮೆತ್ತೆ ಏನ್ ಹೇಳ್ತೀರಾ, ನಾವೆಲ್ಲ ಮೆತ್ತೆ ಹೇಳ್ತೀವಿ, ಮೆಂತೆ ಅದೆಲ್ಲ ಇರುತ್ತಲ್ವಾ, ಅದನ್ನ ಚೆನ್ನಾಗಿ ಓವರ್ ನೈಟ್ ಅಂದ್ರೆ ಒಂದು ಫುಲ್ ಡೇ ಅದನ್ನ ಸೋಕ್ ಮಾಡ್ಬೇಕು. ನೆನೆಸಿಟ್ಟು ಅದನ್ನ ಮಾರನೇ ದಿನ ನೆಕ್ಸ್ಟ್ ಡೇ ಚೆನ್ನಾಗಿ ಅದನ್ನ ಸ್ಮೂತ್ ಆಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಆ ಪೇಸ್ಟ್ ಅನ್ನ ಚೆನ್ನಾಗಿ ನಿಮ್ಮ ಹೇರ್ಗೆ ಹಾಕೊಬೇಕು. ಹಾಕೊಂಡು ಸನ್ ಲೈಟ್ ಅಲ್ಲಿ ಕುತ್ಕೊಳ್ಳಿ ಒಂದ್ ಸ್ವಲ್ಪ ಹೊತ್ತು ತನಕ. ಇದರಿಂದನೂ ಕೂಡ ನಿಮ್ಮ ಸ್ಕ್ಯಾಲ್ಪ್ ಇಚಿಂಗ್ ಇರ್ಬೋದು, ಅದೆಲ್ಲ ಕಡಿಮೆ ಆಗತ್ತೆ. ಹಾಗೆ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡಲ್ಲಿ ಒಂದು ಪ್ರಾಡಕ್ಟ್ ಹೇಳ್ತೀನಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ನನಗೆ ರಿಸಲ್ಟ್ ಕೊಟ್ಟಿದೆ ಅದು. ಹಾಗಾಗಿ ಇದೆಲ್ಲವನ್ನು ನಾನು ಮಾಡಿದೀನಿ. ಇನ್ನೊಂದೇನಪ್ಪಾ ಅಂದ್ರೆ, ಈ ನೀಮ್ ಪೌಡರ್ ಇರುತ್ತೆ ನೋಡಿ, ನೀಮ್ ಪೌಡರ್ ಇತ್ತು ಅಂತಂದ್ರೆ ನೀಮ್ ಪೌಡರ್ ಅನ್ನ ಯೂಸ್ ಮಾಡಿ, ಇಲ್ಲ ಅಂತಂದ್ರೆ ಮನೆಯಲ್ಲೇ ನೀಮ್ ಇದೆಲ್ಲ ಇತ್ತು ಅಂತಂದ್ರೆ ಅದನ್ನ ಚೆನ್ನಾಗಿ ಪೇಸ್ಟ್ ಮಾಡಿ ಮೊಸರು ಜೊತೆಗೆ ಹಾಕೊಂಡು ಅದನ್ನ ಹಾಕೊಬೇಕು. ಇದು ಆಂಟಿ ಫಂಗಲ್ ಅಲ್ವಾ, ಅಂತಂದ್ರೆ ಇವಾಗ ನಿಮ್ದು ಇಚಿಂಗ್ ಸಮಸ್ಯೆ ಮೇನ್ ಏನ್ ಹೇಳಿ, ಇಚಿಂಗ್ ಸಿಕ್ಕಾಪಟ್ಟೆ ಗಿಂಡೋದಕ್ಕೆಲ್ಲ ಶುರು ಆಗುತ್ತೆ, ನಿಮ್ಗೆ ಇರಿಟೇಟ್ ಆಗೋದಕ್ಕೆ ಶುರು ಆಗುತ್ತೆ. ಆವಾಗ ಅದನ್ನ ಚೆನ್ನಾಗಿ ಹಚ್ಕೊಂಡ್ಬಿಟ್ಟು ಒಂದ್ ಅರ್ಧ ಗಂಟೆ ಬಿಟ್ಟು ಉಗುರು ಬೆಚ್ಚಗಿನ ನೀರಲ್ಲಿ ಅದನ್ನ ಸ್ನಾನ ಮಾಡ್ಬೇಕು. ತುಂಬಾ ಚೆನ್ನಾಗಿರೋ ರಿಸಲ್ಟ್ ಸಿಗುತ್ತೆ. ನಾನು ಮೇನ್ ಮಾಡಿದೇನಪ್ಪಾ ಅಂತಂದ್ರೆ ಶಾಂಪೂ ಚೇಂಜ್ ಮಾಡ್ಬಿಟ್ಟೆ. ಯಾಕಂತಂದ್ರೆ ನಾನು ಮುಂಚೆ ಸನ್ಸಿಲ್ಕ್ ಈ ಶಾಂಪೂ ಹಾಕ್ತಾ ಇದ್ದೆ, ಬಟ್ ಅದು ತುಂಬಾ ನನಗೆ ಎಫೆಕ್ಟ್ ಮಾಡ್ತಾ ಇತ್ತು. ಹಾಗಾಗಿ ನಾನು ಹೆಡ್ ಅಂಡ್ ಶೋಲ್ಡರ್ ಯೂಸ್ ಮಾಡಿದ್ದೆ. ನನಗೆ ತುಂಬಾ ಚೆನ್ನಾಗಿ ಅದು ಕಂಟ್ರೋಲ್ ಆಗಿದೆ ಅಂತಾನೆ ಹೇಳ್ಬೋದು. ಯಾರಿಗಾದ್ರೂ ಇದು ರಿಲೇಟ್ ಆಗುತ್ತಾ ಅಂತ ಹೇಳಿ ಕಮೆಂಟ್ ಮಾಡಿ. ಇದೇನು ಸ್ಪಾನ್ಸರ್ ಅಂತಲ್ಲ, ಬಟ್ ನನ್ಗೆ ಹೆಡ್ ಅಂಡ್ ಶೋಲ್ಡರ್ ಇದೆಯಲ್ಲ, ಬೇರೆ ದಿನ ನಾನು ಹಾಕೋದಿಲ್ಲ, ಬಟ್ ಈ ಡ್ಯಾಂಡ್ರಫ್ ಸಮಸ್ಯೆ ಇದ್ದಾಗ ಅದನ್ನ ಯೂಸ್ ಮಾಡ್ತಾ ಇದ್ದೆ. ಖಂಡಿತವಾಗ್ಲೂ ಅದು ನನಗೆ ಕಂಟ್ರೋಲ್ ಬಂದಿದೆ ಅಂತಾನೆ ಹೇಳ್ಬೋದು. ಇನ್ನೊಂದೇನಪ್ಪಾ ಅಂತಂದ್ರೆ ಕೋಕೋನಟ್ ಆಯಿಲ್ ಇರುತ್ತೆ ನೋಡಿ, ಕೋಕೋನಟ್ ಆಯಿಲ್ ಅನ್ನ ಚೆನ್ನಾಗಿ ಅಂದ್ರೆ ಸ್ವಲ್ಪ ಉಗುರು ಬೆಚ್ಚಗೆಲ್ಲ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ಪೂನ್, ನಿಮ್ಮ ಹೇರ್ ಲೆಂತ್ ಮತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಒಂದು ಸ್ಪೂನ್ ಆಗೋಷ್ಟು ಲೆಮನ್ ಜ್ಯೂಸ್ ಇರುತ್ತೆ ನೋಡು, ಅದನ್ನ ತೆಗೆದು ಅದನ್ನ ಹಾಕ್ಬೇಕು ಅದಕ್ಕೆ. ಅದನ್ನ ನಿಮ್ಮ ಹೇರ್ಗೆ ಹಾಕೊಂಡ್ಬಿಟ್ಟು ಒಂದ್ 2 ಗಂಟೆ ಇಡ್ಬೇಕು. ಇಲ್ಲ ಅಂತಂದ್ರೆ ಓವರ್ ನೈಟ್ ಇಟ್ರು ಪರವಾಗಿಲ್ಲ. ನೈಟ್ ಹಾಕೋತೀನ ಅಂತ ಅಂದ್ರೆ ಬೆಳಿಗ್ಗೆ ಉಗುರು ಬೆಚ್ಚಿನ ನೀರಲ್ಲಿ ಒಂದು ಒಳ್ಳೆ ಮೈಲ್ಡ್ ಶಾಂಪೂ ಯಾವ್ದಾದ್ರು ಇದ್ರೆ ಅದರಲ್ಲಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಹೇರ್ ವಾಶ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ಸಮಸ್ಯೆ ತುಂಬಾನೇ ಕಡಿಮೆ ಆಗತ್ತೆ. ಇನ್ನೊಂದು ಕೋಕೋನಟ್ ಆಯಿಲ್ಗೆ ಒಂದ್ ಸ್ವಲ್ಪ ಏನದು ಕರ್ಪೂರ ಇರುತ್ತೆ ನೋಡಿ, ಕರ್ಪೂರ ಪುಡಿಯನ್ನ ಹಾಕಿ ಅದನ್ನು ಕೂಡ ಹೇರ್ ಹಾಕೊಂಡ್ರು ಕೂಡ ಈ ಸಮಸ್ಯೆಯಿಂದ ಪಾರಾಗ್ಬೋದು. ಇದ್ರಲ್ಲಿ ಯಾವ್ದು ನಿಮ್ಗೆ ಫೇವರ್ ಆಗುತ್ತೆ ಅದನ್ನ ಮಾಡಿದ್ರೆ ಆಯ್ತು. ಎಲ್ಲವನ್ನು ನಾವು ಪ್ರಯೋಗ ಮಾಡೋದಕ್ಕೆ ಹೋಗ್ಬಾರ್ದು. ಯಾವ್ದನ್ನ ಮಾಡ್ತೀವಿ ನಾವು ನೋಡಿ, ಅದನ್ನ ದಿನ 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 ಯಾವಾಗೆಲ್ಲ ನೀವು ಅದನ್ನ ತಲೆ ಸ್ನಾನ ಮಾಡ್ತೀರೋ ಅವಾಗೆಲ್ಲ ಟ್ರೈ ಮಾಡಿ, ಖಂಡಿತವಾಗ್ಲೂ ಕಂಟ್ರೋಲ್ಗೆ ಬರುತ್ತೆ ಗೈಸ್ ಇದು. ಮತ್ತೆ ಹೇರ್ ವಾಶ್ ಆದ್ಮೇಲೆ ಹೇರ್ ಅನ್ನ ಅಂದ್ರೆ ಒಣಗೋದಕ್ ಬಿಡ್ಬೇಕು. ಮೇನ್ ಆಗಿ ಅಂತಂದ್ರೆ ಒಣಿಬೇಕು. ಒಣಿಬೇಕಾದ್ರೆ ಮುಂಚೆ ಹೋಗಿ ಪೋನಿ ಹಾಕೊಳ್ಳೋದು, ಜುಟ್ಟು ಹಾಕೊಳ್ಳೋದು, ಇಲ್ಲ ನೀವು ಹೇರ್ ಸ್ಟೈಲ್ ಮಾಡೋದು ಅದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಆದಷ್ಟು ಸನ್ ಲೈಟ್ ಅಲ್ಲಿ ಒಣಸೋದಕ್ಕಾದ್ರೆ ಒಣಸಿ, ಇಲ್ಲ ಅಂತಂದ್ರೆ ಬಟ್ಟೆ ಎಲ್ಲಾದ್ರೂ ಕೂಡ ಒಂದು ಒಳ್ಳೆ ಕಾಟನ್ ಬಟ್ಟೆ ಸಿಗುತ್ತೆ ನೋಡಿ, ಅದ್ರಲ್ಲಿ ಫುಲ್ಲು ಚೆನ್ನಾಗಿ ಇದ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ ಗೈಸ್. ಯಾಕಂತಂದ್ರೆ ಇದಕ್ಕೆ ನಾನೇ ಉದಾಹರಣೆ. ಸಿಕ್ಕಾಪಟ್ಟೆ ಹೇರ್ ಫಾಲ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಆ ಡ್ಯಾಂಡ್ರಫ್ ಇಂದ ತುಂಬಾನೇ ನಂಗೆ ಕಿಚಕಿಚಿ ಅನ್ನಿಸ್ತಾ ಇತ್ತು. ಆಲ್ಮೋಸ್ಟ್ ಡ್ಯಾಂಡ್ರಫ್ ಇದೆ ಅಂತ ನಾನು ಯಾರ ಹತ್ರ ಹೇಳ್ಕೊಳ್ಳೋದು ಕೂಡ ಹೋಗ್ತಾ ಇರ್ಲಿಲ್ಲ ಇತ್ತು. ಏನೋ ಒಂಥರ ಅನ್ಸೋದು ನಂಗೆ ಡ್ಯಾಂಡ್ರಫ್ ಅಂತ ಅಂದ್ರೆ. ಬಟ್ ತುಂಬಾ ಚೆನ್ನಾಗಿ ಕ್ಲಿಯರ್ ಆಗಿದೆ. ಒಂದ್ ಸ್ವಲ್ಪ ಕೂಡ ಇಚ್ಚಿಂಗ್ ಇಲ್ಲ, ಸ್ವಲ್ಪ ಕೂಡ ಏನು ಪ್ರಾಬ್ಲಮ್ ಇಲ್ಲ. ನೋಡ್ಬೋದು ಗೈಸ್, ಇವಾಗ ಏನು ಪ್ರಾಬ್ಲಮ್, ಅಷ್ಟು ಚೆನ್ನಾಗಿ ನನಗೆ ಎಫೆಕ್ಟ್ ಮಾಡಿದೆ ಇದು. ಹಾಗಾಗಿ ಇದೆಲ್ಲ ನೀವು ಟ್ರೈ ಮಾಡಿ ಖಂಡಿತವಾಗ್ಲು. ಮತ್ತೆ ಹೇರಳವಾಗಿ ನೀರ್ ಕುಡಿಬೇಕು, ಇದೆಲ್ಲ ಗೊತ್ತಿದೆ ಅಲ್ವಾ ನಿಮ್ಗೆ? ನೀರೆಲ್ಲ ಕುಡಿಬೇಕು, ಚೆನ್ನಾಗಿ ನೀರ್ ಕುಡಿಬೇಕು. ಡಯಟ್ ಅಂದ್ರೆ ಊಟ ತಿಂಡಿ ಅದ್ರಲ್ಲೆಲ್ಲ ಒಂದ್ ಸ್ವಲ್ಪ ಕರೆಕ್ಟ್ ಆಗಿ ಮಾಡ್ಕೊಂಡ್ರೆ ಹೇರ್ ಫಾಲ್ ಕಂಟ್ರೋಲ್ ಮಾಡ್ಬೋದು, ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು. ನೆಲ್ಲಿಕಾಯಿ, ಹೇರ್ ಫಾಲ್ ತುಂಬಾ ಇದೆ ಅಂತಂದ್ರೆ ನೆಲ್ಲಿಕಾಯಿ ದಿನಕ್ಕೆ ಒಂದೊಂದು ತಿನ್ಬೇಕು, ಇಲ್ಲ ಅದ್ರ ಜ್ಯೂಸ್ ಇರ್ಬೋದು, ಅದನ್ನ ತಿಂತ ಬಂದ್ರೆ ಕಂಟ್ರೋಲ್ ಕೂಡ ಆಗುತ್ತೆ. ನನಗೂ ಕೂಡ ಹೇರ್ ಫಾಲ್ ಕಂಟ್ರೋಲ್ ಆಗಿದೆ. ಈ ಸಮಸ್ಯೆ ಯಾರಿಗ್ ಜಾಸ್ತಿ ಆಗಿರುತ್ತೋ ಅವ್ರ ಹತ್ರ ಸೊಲ್ಯೂಷನ್ ಇರುತ್ತೆ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ. ಅವ್ರು ಟ್ರೈ ಮಾಡಿರ್ತಾರೆ, ಟ್ರೈ ಮಾಡಿರ್ತಾರೆ, ಅದನ್ನೇ ನಿಮ್ ಜೊತೆಗೆ ಹಂಚ್ಕೊಂತಾರೆ. ನಾನು ಇದು ಹೇಳ್ಕೋಬೇಕು ಅಂತ ಯಾವತ್ತೂ ಕೂಡ ಅನ್ಕೊಂಡಿರಲ್ಲ. ಬಟ್ ನನ್ನ ಫ್ರೆಂಡ್ ಕೇಳಿದ್ಲು, ಏನಾದ್ರೂ ಹೇಳು ಹೇಳು ಅಂತ ಹೇಳಿ. ಹಾಗೆ ವಿಡಿಯೋನು ಮಾಡ್ಕೊಂಡಂಗಾಗತ್ತೆ, ಒಂದು ಕೆಲವೊಬ್ರಿಗೆಲ್ಲ ಇದು ಯೂಸ್ ಆಗ್ಬೋದು ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾ ಗೈಸ್, ನಾನೊಂದು ಪ್ರಾಡಕ್ಟ್ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಇದು ನೋಡ್ಬೋದು, ಹೇರ್ ಟಾನಿಕ್ ಅಂತ ಹೇಳಿ, ಹೇರ್ ಟಾನಿಕ್ ಅಂತ ಸಿಗುತ್ತೆ ಇದು. ಹಾಗೇನೆ ನೀವು ಏನಂತಂದ್ರೆ ಒಂದು ನೀರ್ ತರ ಇರತ್ತೆ, ಬಟ್ ಇದನ್ನ ನೀವು ಬೆಳಿಗ್ಗೆ ಮತ್ತೆ ಸಾಯಂಕಾಲ ಸ್ಕ್ಯಾಲ್ಪ್ ಗೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಇದು ಮೇನ್ ಏನಂತಂದ್ರೆ ನಿಮ್ಮ ಸ್ಕ್ಯಾಲ್ಪ್ ಏನಿರುತ್ತೆ ನೋಡಿ, ಅದನ್ನ ಕ್ಲೀನ್ ಆಗಿ ಇಟ್ಕೊಳ್ಳುತ್ತೆ. ಒಂಥರ ತುಂಬಾ ಚೆನ್ನಾಗಿ ಇದು ವರ್ಕೌಟ್ ಆಗಿದೆ. ನನ್ಗಂತೂ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ ಇದು ಹೇಳ್ಬೇಕು ಅಂತಂದ್ರೆ. ನಾನು ಇದನ್ನೆಲ್ಲ ಟ್ರೈ ಮಾಡಿದೀನಿ, ತುಂಬಾ ಚೆನ್ನಾಗಿ ಕಂಟ್ರೋಲ್ ಬಂದಿದೆ. ಅಂಡ್ ನಂಗೆ ಹೇರ್ ಫಾಲ್ ಪ್ರಾಬ್ಲಮ್ ಇತ್ತು, ಸೊ ಹಾಗಾಗಿ ಇದನ್ನ ಯೂಸ್ ಮಾಡಿದೀನಿ. ಯಾ, ಇದು ಹೇರ್ ಟಾನಿಕ್ ಅಂತ ನೋಡಿ, ಈ ತರ ಬ್ರ್ಯಾಂಡ್ ಎಲ್ಲ ಗೊತ್ತಿಲ್ಲ, ಇದು ಬಾಲಿಯಲ್ಲಿ ಯಾವ ಬ್ರ್ಯಾಂಡ್ ಅಂತ ನನಗೆ ಗೊತ್ತಾಗಲ್ಲ, ಅಂತಂದ್ರೆ ಅದಲ್ಲಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ನೋಡ್ಬೋದು, ತುಂಬಾ ಚೆನ್ನಾಗಿದೆ. ವಿತ್ ಡಬಲ್ ಕೇರ್ ಅಂತ ಇದೆ. ತುಂಬಾ ಚೆನ್ನಾಗಿ ಇದು ನಂದು ಹೇರ್ ಅನ್ನ ಚೆನ್ನಾಗಿ ಕೇರ್ ಮಾಡುತ್ತೆ. ಸೊ ಯಾ ಗೈಸ್, ಹೋಪ್ ನಿಮ್ಗೆ ಇದು ಯೂಸ್ಫುಲ್ ಆಗಿರಬಹುದು ವಿಡಿಯೋಸ್ ಅಂತ ಅನ್ಕೊಂತೀನಿ. ಏನಾದ್ರೂ ವಿಡಿಯೋಸ್ ಯೂಸ್ಫುಲ್ ಆಗಿದ್ರೆ ಅಥವಾ ನಿಮ್ಗೂ ಇನ್ನು ಏನಾದ್ರೂ ಗೊತ್ತಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಬೇರೆ ಯಾರಿಗಾದ್ರೂ ಈ ತರ ಹೇರ್ ಫಾಲ್ ಹಾಗೆ ಡ್ಯಾಂಡ್ರಫ್ ಸಮಸ್ಯೆ ಇದೆ, ಖಂಡಿತವಾಗ್ಲೂ ಅವರಿಗೂ ಯೂಸ್ ಆಗುತ್ತೆ ಅಂತ ಅನ್ಕೊಂತೀನಿ. ಮೇನ್ ಏನ್ ಗೊತ್ತಾ ಗೈಸ್, ಇದೆಲ್ಲ ಮಾಡಿನೂ ಕೂಡ ಕಂಟ್ರೋಲ್ ಆಗಿಲ್ಲ ಅಂತಂದಾಗ ಒಂದ್ಸಲ ಹಾಸ್ಪಿಟ್ಲಿಗೆ ಡಾಕ್ಟರ್ಗೆ ತೋರ್ಸ್ಕೊಳ್ಳೇಬೇಕಾಗತ್ತೆ. ಅವ್ರ ಸಜೆಷನ್ ಹೇಳ್ತಾರೆ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ಹೇಳಿ. ಅದನ್ನ ಮಾಡಿದ್ರೆ ಆಯ್ತು. ಖಂಡಿತವಾಗ್ಲೂ ಯಾವುದೇ ಏನೇ ಆಗ್ಲಿ ಎಲ್ಲದೂ ಕಂಟ್ರೋಲ್ ಮಾಡ್ಬೋದು. ಎಲ್ಲದಕ್ಕೂ ಕೂಡ ಒಂದು ಮೆಡಿಸಿನ್ ಇರ್ಬೋದು, ಇಲ್ಲ ಏನೋ ಒಂದು ಸೊಲ್ಯೂಷನ್ ಅಂತ ಖಂಡಿತವಾಗ್ಲೂ ಇರುತ್ತೆ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.